ಇನ್ನು ಖ್ಯಾತ ಕನ್ನಡದ ಟಿವಿ ಆಂಕರ್ ಆಗಿದ್ದಂಥವರು ಇದೀಗ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ನಿಜಕ್ಕೂ ಕೂಡ ಇದು ಆಘಾತದ ಸುದ್ದಿ ಅಂತ ಹೇಳ್ಬೋದು. ಹೌದು, ಕನ್ನಡದ ಸುಮಾರು 4-5 ಟಿವಿ ಚಾನಲ್ಗಳಲ್ಲಿ ಆ್ಯಂಕರ್ ಆಗಿ ಕೂಡ ಕಾಣಿಸಿಕೊಂಡು ಕೇವಲ 25ರ ವಯಸ್ಸಿನಲ್ಲಿ ಆತ್ಮಹತ್ಯೆಗೆ ಶರಣಾಗಿರೋದು. ಅದು ಕೂಡ ಇಂದು ಮುಂಜಾನೆ 5:30ರ ಸುಮಾರಿನಲ್ಲಿ ಆತ್ಮಹತ್ಯೆಗೆ ಶರಣಾಗಿದ್ದಾರೆ ಎಂಬ ಮಾಹಿತಿ ಬರ್ತದೆ. ಅಂದರೆ ಇವರು ರಾತ್ರಿ ಹ್ಯಾಂಗ್ ಮಾಡ್ಕೊಂಡಿದ್ದಾರೆ ಎಂಬ ಮಾಹಿತಿ ಕೂಡ ಸುದ್ದಿ ಕೇಳುವಂಥದ್ದು. ರಾತ್ರಿನೇ ನೇಣು ಬಿಗಿದಂಥ ಸ್ಥಿತಿ ಪತ್ತೆಯಾಗಿದ್ದಾರೆ. ಇನ್ನು ಈ ನಟಿ ಬೇರೆ ಯಾರಲ್ಲ, ಸೌಜನ್ಯ ಅವರು. ಇನ್ನು ಸೌಜನ್ಯರು ಮೂಲತಃ ಮಡಿಕೇರಿಯ ಕುಶಾಲನಗರದವರಾಗಿದ್ದಾರೆ. ಹೌದು, ಮಡಿಕೇರಿ ಕುಶಾಲನಗರದವರಾಗಿದ್ದು ಕೊಡಗು ಜಿಲ್ಲೆಯ ಯುವತಿಯಾಗಿದ್ದರು. ಇನ್ನು ಅವರು ಸಿನಿಮಾ ಇಂಡಸ್ಟ್ರಿಲಿ ಮತ್ತು ಆ್ಯಂಕರ್ ಕ್ಷೇತ್ರದಲ್ಲಿ ಸಾಕಷ್ಟು ಹೆಸರು ಮಾಡಬೇಕು ಅಂದುಕೊಂಡಿದ್ರು. ಅದರಂತೆ ಅವರು ಟಿವಿಗಳಲ್ಲೂ ಕೂಡ ಆ್ಯಂಕರಿಂಗ್ ಕೂಡ ಮಾಡ್ತಿದ್ರು. ಅದರಲ್ಲಿ ತುಂಬಾ ಫೇಮಸ್ ಕೂಡ ಆಗಿದ್ದರು, ಎಲ್ಲರ ಮನೆ ಮಾತಾಗಿದ್ದರು ಕೂಡ. ಇಂಥ ಸೌಜನ್ಯ ಅವರು ಇಂಥ ದುಡುಕಿನ ನಿರ್ಧಾರವನ್ನು ಮಾಡಿಬಿಟ್ಟಿದ್ದಾರೆ. ಇದಕ್ಕೆ ಸರಿಯಾದ ಕಾರಣ ಅವರು ಎಲ್ಲೂ ತಿಳಿಸಿಲ್ಲ. ಆದರೆ ಇದರಲ್ಲಿ ಅವರು ಹೇಳಿರೋಂಥ ಮಾಹಿತಿ ಇಷ್ಟೇ: ನನಗೆ ತುಂಬ ಜೀವನದಲ್ಲಿ ಜಿಗುಪ್ಸೆಯಾಗಿದೆ, ನನಗೆ ಯಾಕೋ ಸಾಕಷ್ಟು ತೊಂದರೆಯೂ ಕೂಡ ಇದೆ, ಮತ್ತು ನನಗೆ ಆರ್ಥಿಕವಾಗಿ ಕೂಡ ಸಮಸ್ಯೆ ಉಂಟಾಗ್ತದೆ. ಈ ಎಲ್ಲ ಕಾರಣಗಳಿಂದಾಗಿ ನಾನು ಈ ಥರ ಆತ್ಮಹತ್ಯೆ ನಿರ್ಧಾರ ಮಾಡಿದ್ದೇನೆ, ದಯವಿಟ್ಟು ನನ್ನ ಕ್ಷಮಿಸಿ ಅಂತ ಹೇಳಿ ಸೌಜನ್ಯರು ಕೊನೆ.